ಪ್ರೀತಿಸಿದವನನ್ನ ತೊರೆದ ಹುಡುಗಿಯನ್ನ ಪ್ರಶ್ನಿಸಿದ್ದೇ ಒಂದು ಕೊಲೆಗೆ ಕಾರಣವಾಯಿತು. ಬೆಂಗಳೂರಿನ ಬಾಣಸವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಚಿಕ್ಕಬಾಣಸವಾಡಿಯಲ್ಲಿ ಕಾರು ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದ ಪ್ರವೀಣ್, ಶ್ವೇತಾ 3 ವರ್ಷಗಳಿಂದ ಪ್ರೀತಿಸ್ತಾ ಇದ್ರು. ಆದ್ರೆ ಅದೇನಾಯ್ತೋ ಏನೋ, ಇತ್ತೀಚೆಗೆ ಶ್ವೇತಾ ಮತ್ತೊಬ್ಬ ಹುಡುಗನ ಜೊತೆ ಓಡಾಡೋಕೆ ಶುರು ಮಾಡಿದ್ಲು. ಇದನ್ನ ಪ್ರವೀಣ್ ಪ್ರಶ್ನಿಸಿದ್ದಕ್ಕೆ ಶ್ವೇತಾಳ ಅಣ್ಣ ನವೀನ್ ಆತನಿಗೆ ಚಾಕುವಿನಿಂದ ಇರಿದಿದ್ದಾನೆ. ತಕ್ಷಣ ಆಸ್ಪತ್ರೆಗೆ ಸೇರಿಸೋ ಪ್ರಯತ್ನ ನಡೆದ್ರೂ ಮಾರ್ಗ ಮಧ್ಯೆ ಪ್ರವೀಣ್ ಮೃತಪಟ್ಟಿದ್ದಾನೆ. ಪ್ರವೀಣ್ನನ್ನ ಆತನ ಸ್ನೇಹಿತ ನವೀನ್ ಮತ್ತು ವಿಲಿಯಂ ಕೊಲೆ ಮಾಡಿದ್ದಾರೆ ಅನ್ನೋದು ಮೃತ ಕುಟುಂಬದವರ ಆರೋಪ. ಇನ್ನು ಶ್ವೇತಾ ಕುಟುಂಬದವರು ಪರಾರಿಯಾಗಿದ್ದು, ಬಾಣಸವಾಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಗಳ ಪತ್ತೆ ಕಾರ್ಯ ಮುಂದುವರೆದಿದೆ.
ಚಿಕ್ಕಬಾಣಸವಾಡಿ ಗ್ರಾಮದಲ್ಲಿ ಪ್ರವೀಣ ಅಂತಕ್ಕಂತೇಳಿ ಒಬ್ಬ ಕಾರ್ ಡ್ರೈವರು, ಅವ್ರ ತಂದೆ ಹೆಸರು ಚೆನ್ನಯ್ಯ ಅಂತೇಳಿ, ಆತನ ಕೊಲೆಯಾಗಿದ್ದಾನೆ. ಅವನಿಗೆ ಹೊಡೆದವರು ವಿಲಿಯಮ್ಸು ಮತ್ತು ನವೀನ್ ಅಂತೇಳಿ ಗೊತ್ತಾಗಿದೆ. ಇನ್ನು ನಾವು ಏನಕ್ಕೆ ಯಾವ ಉದ್ದೇಶದಿಂದ ಕೊಲೆ ಆಯಿತು ಅಂತಕ್ಕಂಥ ವಿಷಯವನ್ನು ಇನ್ನೂ ನಾವು ತನಿಖೆಯಿಂದ ತಿಳ್ಕೊಬೇಕಾಗಿದೆ.
ಅವರಪ್ಪ ಅವರಮ್ಮ ಎಲ್ಲ ಮನೆ ಹತ್ರ ವಾಚ್ ಮಾಡ್ತಾಯಿದ್ರು. ಏನಕ್ಕಂತ ನಮ್ಗೆ ಗೊತ್ತಾಗಲಿಲ್ಲ. ನಮ್ಮಣ್ಣ ಡ್ಯೂಟಿ ಮುಗಿಸ್ಕೊಂಬಂದು ಕ್ರಿಕೆಟ್ ಆಡ್ತಿದ್ದ, ಇವನು ಬಂದು ಜೊತೇಲಿ ಆಡ್ತಾಯಿದ್ದ. ಆಮೇಲೆ ಏನಾಯಿತು ಅಂತ ಗೊತ್ತಿಲ್ಲ, ಇವನು ಫೋನ್ ಬಂತು, ಈಚೆ ಹೋದ. 10 ನಿಮಿಷಕ್ಕೆ ಇಷ್ಟ ಇಷ್ಟ ಆಗಿಬಿಟ್ಟಿದೆ. ನವೀನ್ ಅಂತ ಹುಡುಗ ಹೆಸರು, ಅಲಿಯಾಸ್ ಬುಜ್ಜಿ. ಅವ್ರ ತಂಗಿ ಹೆಸರು ಶ್ವೇತಾ. ಆ ಹುಡುಗಿನೇ LOVE.